ಹಿಂದುತ್ವದ ಭಾವದಲ್ಲಿ ವ್ಯವಹರಿಸಬೇಕು. ಅದು ಆಗಬಾರ್ದು ಅಂತಿದ್ರೆ ಜಾತೀಯತೆ, ಅಸ್ಪೃಶ್ಯತೆಗೆ ಜಾಗ ಇರಬಾರ್ದು. ನಾವು ಹಿಂದೂ ಅನ್ನೋ ಭಾವದಿಂದ ನಿಂತರೆ ಮಾತ್ರ ಪಾಕಿಸ್ತಾನ, ಅಫ್ಘಾನಿಸ್ತಾನ ಆಗೋದನ್ನು ತಪ್ಪಿಸ್ಬೋದು. ಅದಾಗದೇ ಇದ್ದರೆ ಪಾಕಿಸ್ತಾನ, ಅಫ್ಘಾನಿಸ್ತಾನ ಏನಾಗಿತ್ತು? ಒಂದು ಕಾಲದಲ್ಲಿ ಅಲ್ಲಿ 100ಕ್ಕೆ 100ರಷ್ಟು ಹಿಂದೂಗಳೇ ಇದ್ದರು. 100ಕ್ಕೆ 100ರಷ್ಟು ಹಿಂದೂಗಳೇ ಇದ್ದಂಥದ್ದು ಯಾಕೆ ಅಫ್ಘಾನಿಸ್ತಾನ ಆಯಿತು, ಯಾಕೆ ಪಾಕಿಸ್ತಾನ ಆಯಿತು? ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿ Siddaramaiah ನವರು ಇರ್ಬೋದು, ಅವ್ರ ಮಗ Yatindra Siddaramaiah ನವರು ಇರ್ಬೋದು, ಅಥವಾ ಅವ್ರು ಪ್ರತಿನಿಧಿಸ್ತಿರ್ತಕ್ಕಂಥ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಇರ್ಬೋದು, ಗಜ್ನಿ, ಗೋರಿ, ತೊಗಲಕ್, ಟಿಪ್ಪು ಇಂಥವರ ನೀತಿಯನ್ನು ಬೆಂಬಲಿಸೋದನ್ನು ಬಿಡಬೇಕು. ಹಾಗೆ ಬೆಂಬಲಿಸೋದನ್ನು ಬಿಟ್ಟಾಗ ಮಾತ್ರ ಅಫ್ಘಾನಿಸ್ತಾನ ಆಗೋದು ತಪ್ಪುತ್ತೆ. ಹಾಗೆ ಬಿಟ್ಟಾಗ ಮಾತ್ರ ಪಾಕಿಸ್ತಾನ ಆಗೋದು ತಪ್ಪುತ್ತೆ. ಇಲ್ಲದೇ ಇದ್ದರೆ ಅವ್ರು ಹೇಳಿದ್ದು ಸತ್ಯ ಒಂದು ದಿವಸ ಸತ್ಯ ಆಗ್ಬೋದು. ಹಿಂದೂ ರಾಷ್ಟ್ರ ಘೋಷಣೆಯಿಂದ ಅಫ್ಘಾನಿಸ್ತಾನ ಆಗಲ್ಲ. ಹಿಂದೂ ರಾಷ್ಟ್ರ ಯಾವತ್ತೋ ಘೋಷಣೆ ಆಗಿದೆ. ಇಡಬೇಕಾದ ಅದನ್ನ ಘೋಷಣೆ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಅದಕ್ಕೆ ಅವಶ್ಯಕತೆನೇ ಇಲ್ಲ. ಸಾವಿರಾರು ವರ್ಷಗಳ ಹಿಂದಿನಿಂದಲೂ ಹಿಂದೂ ರಾಷ್ಟ್ರವೇ ಇದು.
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಅದು ಹಿಂದುತ್ವದ ಭಾವದಲ್ಲಿ ವ್ಯವಹರಿಸಬೇಕು. ಅದು ಆಗಬಾರ್ದು ಅಂತಿದ್ರೆ ಜಾತೀಯತೆ, ಅಸ್ಪೃಶ್ಯತೆಗೆ ಜಾಗ ಇರಬಾರ್ದು. ನಾವು ಹಿಂದೂ ಅನ್ನೋ ಭಾವದಿಂದ ನಿಂತರೆ ಮಾತ್ರ ಪಾಕಿಸ್ತಾನ, ಅಫ್ಘಾನಿಸ್ತಾನ ಆಗೋದನ್ನು ತಪ್ಪಿಸ್ಬೋದು. ಅದಾಗದೇ ಇದ್ದರೆ ಪಾಕಿಸ್ತಾನ, ಅಫ್ಘಾನಿಸ್ತಾನ ಏನಾಗಿತ್ತು? ಒಂದು ಕಾಲದಲ್ಲಿ ಅಲ್ಲಿ 100ಕ್ಕೆ 100ರಷ್ಟು ಹಿಂದೂಗಳೇ ಇದ್ದರು. 100ಕ್ಕೆ 100ರಷ್ಟು ಹಿಂದೂಗಳೇ ಇದ್ದಂಥದ್ದು ಯಾಕೆ ಅಫ್ಘಾನಿಸ್ತಾನ ಆಯಿತು, ಯಾಕೆ ಪಾಕಿಸ್ತಾನ ಆಯಿತು? ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿ Siddaramaiah ನವರು ಇರ್ಬೋದು, ಅವ್ರ ಮಗ Yatindra Siddaramaiah ನವರು ಇರ್ಬೋದು, ಅಥವಾ ಅವ್ರು ಪ್ರತಿನಿಧಿಸ್ತಿರ್ತಕ್ಕಂಥ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಇರ್ಬೋದು, ಗಜ್ನಿ, ಗೋರಿ, ತೊಗಲಕ್, ಟಿಪ್ಪು ಇಂಥವರ ನೀತಿಯನ್ನು ಬೆಂಬಲಿಸೋದನ್ನು ಬಿಡಬೇಕು. ಹಾಗೆ ಬೆಂಬಲಿಸೋದನ್ನು ಬಿಟ್ಟಾಗ ಮಾತ್ರ ಅಫ್ಘಾನಿಸ್ತಾನ ಆಗೋದು ತಪ್ಪುತ್ತೆ. ಹಾಗೆ ಬಿಟ್ಟಾಗ ಮಾತ್ರ ಪಾಕಿಸ್ತಾನ ಆಗೋದು ತಪ್ಪುತ್ತೆ. ಇಲ್ಲದೇ ಇದ್ದರೆ ಅವ್ರು ಹೇಳಿದ್ದು ಸತ್ಯ ಒಂದು ದಿವಸ ಸತ್ಯ ಆಗ್ಬೋದು. ಹಿಂದೂ ರಾಷ್ಟ್ರ ಘೋಷಣೆಯಿಂದ ಅಫ್ಘಾನಿಸ್ತಾನ ಆಗಲ್ಲ. ಹಿಂದೂ ರಾಷ್ಟ್ರ ಯಾವತ್ತೋ ಘೋಷಣೆ ಆಗಿದೆ. ಇಡಬೇಕಾದ ಅದನ್ನ ಘೋಷಣೆ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಅದಕ್ಕೆ ಅವಶ್ಯಕತೆನೇ ಇಲ್ಲ. ಸಾವಿರಾರು ವರ್ಷಗಳ ಹಿಂದಿನಿಂದಲೂ ಹಿಂದೂ ರಾಷ್ಟ್ರವೇ ಇದು. ಅದನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ಹಿಂದೂಗಳು ಅಂತ ವ್ಯವಹರಿಸಿದ್ರೆ ಮಾತ್ರ ಸಾಧ್ಯ.
ಒಟ್ಟಿನಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ದಿನಗಣನೆ ಆರಂಭವಾಗ್ತಾ ಇದ್ದಂತೆ ಬಿಜೆಪಿ ಮತ್ತು ಕಾಂಗ್ರೆಸ್ನ ನಡುವೆ ವಾಕ್ ಸಮರ ಕೂಡ ನಡೀತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನಗುಣಿ, TV9 Chikkamagaluru.